ಫುಲ್ ಸ್ಕಿಡ್ ಆಗ್ತಿದೆ.
ಇಲ್ಲೇ ಜಾಗ ಐತೆ ಇಲ್ಲ ನೋಡ್ತೀನಿ.
Hi, hello, welcome back to our YouTube channel. ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಎಸ್, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೂಪರ್. ಎಸ್, ಇವಾಗ ನಾನು ಎಲ್ಲಿದ್ದೀನಿಪ್ಪ ಅಂದ್ರೆ ಗೊತ್ತಾಯ್ತು ಅನ್ಕೋತೀನಿ ನಾನು ಎಲ್ಲಿದ್ದೀನಿ ಅಂತ. ಎಸ್, ನಾನು ತಿಮ್ಲಾಪುರದಲ್ಲಿದ್ದೀನಿ. ಎಸ್, ನೈಟ್ ತಿಮ್ಲಾಪುರಕ್ಕೆ ಬಂದು ಬೆಳಗ್ಗೆ ಎದ್ದು ಒಂದು ಸ್ಮಾಲ್ ಟ್ರಿಪ್ ಮಾಡೋಣ ಅಂತ ನಾವಿವಾಗ ಹೊರಟಿರೋ ಜಾಗದ ಹೆಸರು ಏನು ಅಂದ್ರೆ ನೋಡ್ತಾ ಇರಿ, ಕೀಪ್ ವಾಚಿಂಗ್, ಮುಂದೆ ಗೊತ್ತಾಗುತ್ತೆ. ಏನು ಹೇಳು, ಏನೇನೋ ಮಾತಾಡ್ತಾ ಇದ್ದಾಳೆ ಅನ್ಕೊಂತ ಇದ್ದೀರಾ? ಆಕ್ಚುಲಿ ಏನಾಯ್ತು ಅಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದಿತ್ತು. ಹಾಗೆ ಕಡೂರಲ್ಲಿ ಒಬ್ರು ಆಂಟಿ, ಅಂದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಇದೆ ಅಲ್ವಾ, ಸೊ ಅಲ್ಲಿ ನನಗೆ ಟಿಫಿನ್ ಸಿಗ್ಲಿಲ್ಲ. ಸ್ವಲ್ಪ ದೂರ ಬಂದು ಟಿಫಿನ್ ಮಾಡೋಣ ಅಂತ ನಾನು ದೋಸೆ ತಗೊಂಡೆ, ರಕ್ಷಿತ್ ರೈಸ್ ತಗೊಂಡ್ರು.
ಅವರೇ ಚೆನ್ನಾಗಿ ಮಾಡ್ತಾರಮ್ಮ. ಇಡ್ಲಿ ಬೇಡ.
ತಗೊಂಡು ತಿಂತಾ ಇದ್ವಿ. ತಿನ್ಕೊಂಡು ನೆಕ್ಸ್ಟು ಟ್ರಾವೆಲ್ ಮಾಡೋಣ ಅಂತ ಸೆಟ್ ದೋಸೆ ಆ್ಯಂಡ್ ರೈಸ್.
ಈ ಹ್ಮ್
ಅಂತಕ್ಕಂಥದ್ದು ಒಂದು ಪ್ರಮಾಣವಾಗೇ ಸಿಕ್ಕರು.
ಹ್ಮ್ ಸ್ವಲ್ಪ ಸ್ಲೋ ಹೋಗು, ಸ್ಲೋ.
ಹೀಗೆ ಇಬ್ರು ಮಾತಾಡ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ವಿ. ಯಾರಿಗಿಷ್ಟ ಇರಲ್ಲ ಹೇಳಿ, ಟೂ ವೀಲರಲ್ಲಿ ಈ ಥರ ಓಪನ್ ಬ್ಯಾಂಕೆಟ್ ಆಫ್ ಟ್ರಿಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಇಷ್ಟಪಡ್ತೀನಿ. ಆ್ಯಂಡ್ ನಂಗಂತೂ ತುಂಬಾ ಇಷ್ಟ. ಆ್ಯಂಡ್ ನನಗೆ ತುಂಬ ದೊಡ್ಡ ಒಂದು ಡ್ರೀಮ್ ಇದೆ ಬಿಡಿ, ಅದು ಮತ್ತೆ ಬೇರೆದು. ಬೈಕಲ್ಲಿ ತುಂಬ ದೂರ ಹೋಗ್ಬೇಕು, ಅದೊಂದು ಹೇಳ್ತೀನಿ ನಾನು ನಿಮಗೆ. ಎಸ್, ಹೀಗೆ ಮಾತಾಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ವಿ. ಇವತ್ತು ನಾನು ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು ಕಲ್ಲತ್ತಗಿರಿ. ಮೊದಲನೇ ಬಾರಿಗೆ ನಾನು ಹೋಗ್ತಾ ಇರೋದು ಇದು ಜಾಗ.
ಬರ್ಬೋದು ಬಟ್ ಅಂದ್ರೆ ಊರಿಗೆ ಹೋಗಕ್ಕಾಗಲ್ಲ.
ಆಕ್ಚುಲಿ ಮೋಡ ಹತ್ರ ಇರೋದಕ್ಕೆ ಈ ತರ ಹನಿ ಹನಿ ಬರ್ತಿದೆ ಅನ್ಸುತ್ತಲ್ಲ.
ಹೌದು ಹೌದು.
ನಮ್ಗೆ ಈ ತರ ಕಾಡ್ ತರ ಇರ್ಬೇಕು. ಚಿನಿ ಗಾಡಿ ಸೈಡಿಗೆ.
ಎಸ್, ನಾವಿವತ್ತು ಕಲ್ಲತ್ಗಿರಿ ವೀರಭದ್ರೇಶ್ವರ ಪ್ರಸನ್ನ ಸ್ವಾಮಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಓಕೆ, ನಾನಿಲ್ಲಿ ಹೋಗ್ತಾ ಇರೋದು ಮೊದಲನೇ ಬಾರಿ ಹೋಗ್ತಾ ಇರೋದು. ಎಸ್, ನಾವು ಯಾವ ಥರ ಎಂಜಾಯ್ ಮಾಡ್ತೀವಿ ಏನು ಅಂತ ನಿಮಗೆ ನಾನು ತೋರಿಸ್ತೀನಿ. ಓಕೆ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವ ಥರ ವಿಡಿಯೋ ಮಾಡಬೇಕು ಏನು ಎತ್ತ ಅಂತೆಲ್ಲ ನೀವು ಏನಾದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ. ಸೊ ನನಗೆ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. Yes, let's go.
ನಿನಗೆ
ಎಷ್ಟ್ ದಿನ ಆಯ್ತು ಗೊತ್ತಾ ಮುದು ನಾನು ಈ ತರ ಬಂದು? 2 ವರ್ಷ ಆಗೋಯ್ತು.
ಯೂಶಲ್ ನೀನು ಮೇಲ್ಗಡೆಯಿಂದ ಎಷ್ಟು ಸಣ್ಣ ಕಾಣಿಸ್ತಿತ್ತಲ್ವ ನೀರು, ಒಂದ್ ಎರಡು ದಾರದ ತರ
ಸಂಬಳ ಕೇಳ್ತಿದೆ ಜೋರಾಗಿ.
ನೀರು ಕಾಣಿಸ್ತೈತಿ ಇಷ್ಟೇ ತಾನೆ.
Yes, we reach the destination. Let's go guys. I am so exciting.
ಎಲ್ಲಾರನ್ನೂ
ಯಪ್ಪ, ಇವಳು ಚಳಿ ಆಗ್ತಿಲ್ಲ. ಹೇಳಿರಾ?
ಹೆಂಗಿದೆ ಅಂದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಗಾಳಿ ಮಳೆ ಹಾಗೆ ನೀರ್ ಬೀಳ್ತಾ ಇರೋ ಸೆಳೆತ, ಅಪ್ಪ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇತ್ತು.
ಇದೇ ಇಷ್ಟೊಂದು ಗಾಳಿ, ಚಳಿ ಆಗ್ತಿದೆ. ಅಲ್ಲಿಂದ ನೋಡ್ಬೇಕು.
ಅಯ್ಯೋ, ಬಟ್ಟೆ ತರಲು ನಮ್ಮ
ಇಲ್ಲಿದೆ ಅಲ್ಲ,
ನಿಂಗೆ ಇನ್ನೊಂದು
ಇರ್ಲಿ.
ನಿಂತ್ಕೊಂಡು ಹಾಕೊಂತೀಯ.
ಹಾಕೊಂತೀನಿ.
ಒಳಗಡೆ ಎಂಟ್ರಿ ಇಲ್ಲ ಇಲ್ಲಿ ಬಿಟ್ಟಾರ ಇವಾಗ ಮತ್ತೆ. ಅಲ್ಲ, ಅಲ್ಲಿಂದ ವ್ಯೂ ಪಾಯಿಂಟ್ ಇತ್ತಲ್ಲ.
ಇಲ್ಲ, ಅಲ್ಲಿ ಬಿಟ್ಟಲ್ಲ.
ನೀನೇ ಹೇಳ್ಬೇಕು, ಮಾತಾಡು ಮುದ್ದು.
ನಾ ಮಾತಾಡಲ್ಲ ಮುದ್ದು,
ನೆಕ್ಸ್ಟ್ ನೀನೇ ಎಕ್ಸ್ಪ್ಲೋರ್ ಮಾಡ್ಬೇಕು ತಾನೆ.
ನಾ ಮಾಡಲ್ಲ ಮುದ್ದು.
ಬ್ಯಾಗ್ ಒರ್ಸಿ ಬರ್ತೀಯಾ? ಬ್ಯಾಗ್ ಒರ್ಸಿ ಬರ್ತೀಯಾ? ನನ್ನ ಗಂಡ ನನ್ನ ಕೈಲಿ ಬ್ಯಾಗ್ ಹೊರ್ಸ್ಬಿಟ್ಟು ಆರಾಮಾಗಿ ಬರ್ತಾ ಇದ್ದಾನೆ ನೋಡಿ. ಹಾ ಚಿನ್ನಿ, ಹೋಗೋಣ ಚಿನ್ನಿ, ಹೋಗೋಣ ಬಾ ಮುದ್ದು.
ಅಷ್ಟು ತುದಿ ಹೋಗ. ಬರೀ ಹುಡುಗರು ಇದಾರೆ.
ನಾನು ಹುಡುಗನೇ ಬಾ.
ಅದಕ್ಕೆ ನಿನ್ನ ಕರ್ಕೊಂಡೋದ್ರಲ್ಲ.
ಇದು ಇಟ್ಕೋಬೇಕಾ ಒಗಿಬೇಕಾ? ಅವಳಿಗೆ ಈ ಥರ ನೀರು ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಇವಾಗ ಮೇಲ್ಗಡೆ ಹತ್ತೋ ಪ್ಲ್ಯಾನ್ ಇದೆ.
ಆಕ್ಚುಲಿ
ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಹತ್ಬಿಟ್ಟು ರಿಟರ್ನ್ ಬರೋದು.
ಹಾಂ, ಓಕೆ
ಓಕೆನಾ? ಡನ್. ಎಷ್ಟು ಪೀಕ್ ಇದೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಹತ್ತೀವಿ.
ಚಲೋ ಬೇಬಿ,
ಅದು ಡೌನ್ ಕಾಣಿಸ್ತಾ ಇಲ್ಲ.
ಯಾಕೆ ಬಿಡೆ ನಿನ್ ಬಿಡೆ.
ಬೇಡ, ನೀನು ಹೋಗಿ, ನಾನು ಬರ್ತೀನಿ, ಹೋಗಿ. ಆ್ಯಕ್ಚುಲಿ ಏನಂದ್ರೆ ಹತ್ತೋದು ಹತ್ತು ಬಿಡ್ಬೋದು, ಬಟ್ ವಿಡಿಯೋ ಮಾಡ್ಕೊಂಡು ಹತ್ತೋದು ತುಂಬಾನೇ ಕಷ್ಟ. ನಂಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ನೀನು ಹೋಗ್ತಾ ಇದ್ರೆ ನಾನು ಸ್ಟಾಪ್ ಮಾಡಿ ಮಾಡಿ ಬ್ಯಾಗಿಗೆ ಹಾಕ್ತೀನಿ. ಆ್ಯಕ್ಚುಲಿ ಇವಾಗ ಒಂದು 2 ಸ್ಟೆಪ್ ಹತ್ತಿರೋದು, ಇನ್ನೂ ಒಂದು 6 to 7 ಎಷ್ಟಾಗುತ್ತೋ ಅಷ್ಟು ಹತ್ತೋದು. ಓಕೆನಾ? ಹೇಳು ಏನಾದ್ರು.
ಏನ್ ಹೇಳೋದು, ಫುಲ್ ಜಾರ್ತೈತೆ.
ನೀನು ಹೇಳ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು.
ಫೋರ್ ಲೆವೆಲ್ ಬಂದ್ವಿ, ಅದಾದ್ಮೇಲೆ ಫುಲ್ ಸ್ಕಿಡ್ ಆಗ್ತಿದೆ. ಸೊ ಆ ರೀಸನ್ಗೋಸ್ಕರ ಮತ್ತೆ ರಿಟರ್ನ್ ಕೆಳಗೆ ಹೋಗ್ತೀವಿ. ಮಳೆ ಬರ್ತಿರೋ ರೀಸನ್ ಅಂತ ಮೇಲ್ಗಡೆ ಹತ್ತಕ್ಕೆ ಆಗ್ತಾ ಇಲ್ಲ. ಓಕೆ ಓಕೆ, let's go. ಚಲೋ ಬೇಬಿ.
ನಿಧಾನ, ಕೋಲ್ಡ್ ಇದಾವೆ ವಾಟ್ರು ಇರುತ್ತೆ. ಅಲ್ಲೋಗಿ ನಿಂತ್ಕೋ ಹೋಗ್ಲಿ.
ಎಸ್, ನೀವು ನೋಡ್ತಿರ್ಬೋದು, ನಾನು ಅಲ್ಲಿ ಸ್ವಲ್ಪ ಕೆಳಗಡೆ ಇಳಿದು ಬರೋಷ್ಟ್ರಲ್ಲಿ 3-4 ಹಾವು, ಅಂದ್ರೆ ನೀರ್ ಹಾವಂತೆ ಅದು. ನಾನು ನೋಡಿ ಬೆಚ್ಚಬಿದ್ಬಿಟ್ಟೆ. ಲೈಕ್ ನಂಗೆ ತುಂಬಾ ಭಯ ಆಗೋಗುತ್ತೆ. ಅಂದ್ರೆ ಈಗ ಇದೇನ್ ಕಲ್ ಕಾಣಿಸ್ತಾ ಇದೆ, ಕಲ್ ಕೆಳಗಡೆನೆ ಒಂದ್ 3-4 ಹಾವುಗಳು ಕಾಣಿಸ್ತಾ ಇದೆ. ಮೊದ್ಲೇ ನನ್ಗಾಗಲ್ಲ, ಭಯ ಬಿದ್ದು ಬಿದ್ದು ಬಂದಿರೋದು.
ಟೆಂಪಲ್ಗೆ ಹೋಗೋಣ.
ಟೆಂಪಲ್.
ಎಸ್, ಸ್ನಾನ ಎಲ್ಲ ಆಗ್ಬಿಟ್ಟು ನೆಕ್ಸ್ಟ್ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಟೆಂಪಲಿಗೆ ಹೋಗ್ತಾ ಇದ್ವಿ ನಾವಿವಾಗ. ನನ್ಗೆ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಈ ಕಡೆಯಿಂದ ಆ ಕಡೆ ಅಂದ್ರೆ ದರ್ಶನಕ್ಕೆ ಹೋಗಕ್ಕೆ ಭಯ ಆಗೋಗಿತ್ತು. ಯಾಕಂದ್ರೆ ಹಾವು ನೋಡ್ಬಿಟ್ಟಿದ್ನಲ್ಲ, ಸೊ ತುಂಬಾ ಭಯ ಆಗ್ತಿತ್ತು. ಪರ್ತಾಡ್ಬಿಟ್ವು ಅಲ್ಲಿಂತ್ರ ಆ ಕಡೆ ಹೋಗೋಷ್ಟ್ರಲ್ಲಿ. ಎಸ್, ಇವಾಗ ಹೋಗಿ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಹೊರಗಡೆ ಬಂದ್ವು.
ಎಸ್. ಏ ಇಲ್ಲ ಕಣೋ, ಕಾಯಿ ಇದೆ, ಬಾ ತೋರಿಸ್ತೀನಿ.
ಕಾಯಲ್ಲಿ ಬಾಯಲ್ಲಿ ನೀರು ಬರ್ತಿದೆ.
ಬಾಯಲ್ಲಿ ನೀರು ಬರ್ತೈತೆ. ಬಾಟ್ಲಿ ಹಾಕಿ ಇಟ್ಕೊ, ಮತ್ತೆ ಬೇಕಾದ್ರೆ ಕುಡ್ಕೊ ಬರ್ತಿ. ಇಲ್ಲಿ ಕೆಳಗೆ ಯಾವ್ದು ಅಂಗಡಿ ಓಪನ್ ಮಾಡಿದ್ರಿ ಇಲ್ಲಿ ಬೇರೆ?
ಇಲ್ಲಿ ಬಂದು ಮಾಡ್ಕೊಂತಾರಕ್ಕೆ.
Non veg ಇಲ್ಲಿ ನಾನ್ ವೆಜ್, ಇಲ್ಲಿ ವೆಜ್.
ಓ ಹ್ಞೂ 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 ಏನು ತಗೊಳ್ತೀಯಾ?
ಕಡಲೆಕಾಯಿ ನಿಮ್ಮ ಹತ್ರ ಕಡಲೆಕಾಯಿ ಇಲ್ವಾ?
ಏನು ತಗೊತೀಯಾ?
ಕೊಡಕ ನೀನು ಏನು ಬೇಕವ್ವ?
ನಲ್ಲಿಕಾಯಿ ತಗೊಳ್ಳೋಣ.
ನೆಲ್ಲಿಕಾಯಿನ ಕೊಡಕ.
ಅದಿಲ್ಲ.
ಹ್ಞೂ ಹ್ಞೂ ಇಲ್ಲ ಇದು. ಆಗ ನಾನು ನಿಮ್ಮ ಹತ್ರ ಫೋನ್ ಪೇ ಇರಲ್ಲ ಅಂತ ದುಡ್ಡು ಯಾರಿಗೂ ಕೊಡ್ದಂಗೆ ಊರಿಂದ ಇಟ್ಕೊಂಬಂದಿದ್ದೀನಿ.
ಅಯ್ಯ, ಅಲ್ಲಿ ಕಡಲೆ ತಗೋ. ಅಲ್ಲಿ ಫೋನ್ ಪೇ ಮಾಡಿ ಬಂದಿದ್ದೀವಿ ನಾವು.
ಎಲ್ಲ ಕಡೆಗೂ ಫೋನ್ ಪೇ ಮಾಡಿ ಬಂದಿದ್ದೀನಿ. ಈಗ ಫೋನ್ ಪೇ ನಂಬರ್ ಇದ್ರೆ ಹೇಳ್ರಿ, ಫೋನ್ ಪೇನೇ ಮಾಡಿ. ಯಾರ್ದಾರು ಐತ ನಂಬರು?
I am eating ನೆಲ್ಲಿಕಾಯಿ. ನೆಲ್ಲಿಕಾಯಿ
ನೆಲ್ಲಿಕಾಯಿ ನೆಲ್ಲಿಕಾಯಿ
ದೂರ ಹ್ಯಾಂಡ್ ಹಿಂಗ್ ಬರ್ಲಿ ಆ್ಯಂಗಲ್
ಅಂಡಿಂಗ್ ಬರಲಿ.
ಮುಂದೆ ಹೋಗು.
ಹಾಂ, ನೆಲ್ಲಿಕಾಯಿ ನೋಡಿ, ಪ್ರಪಂಚಕ್ಕೆ ಇದೆಲ್ಲೂ ಸಿಗಲ್ಲ, ಇಲ್ಲಿ ಮಾತ್ರ ಸಿಗೋದು. ಈ ರೇಂಜಿಗೆಲ್ಲ ಇದಕ್ಕೆ ಈ ನೆಲ್ಲಿಕಾಯಿಗೆ ಎಷ್ಟೊಂದು ಬಿಲ್ಡಪ್ ಬೇಡ ಅನ್ಸುತ್ತೆ, ಆದ್ರೂ ಒಂಚೂರು ಕೊಟ್ಟರೆ ಚೆನ್ನಾಗಿರುತ್ತೆ.
Hello, build up ಅಲ್ಲ,
hello hello ಹಲೋ, ಫೋನ್ ಬಂತ?
ಬಿಲ್ಡಪ್ ಅಲ್ಲ, ದೂರ ಹೇಳ್ಕೊ.
ಜೋರ.
ಬಿಲ್ಡಪ್ ಅಲ್ಲ,
Then what
it's a daily vlog.
daily vlog?
ನಾವೇನ್ ಮಾಡ್ತೇವೆ ಅದನ್ನ ತೋರಿಸ್ತಾ ಇದೀವಿ. It's nothing but ನಾನು ಇವಾಗ ಇಲ್ಲಿ ಬಂದಿದ್ದೀವಿ ಅಂತ ನಾನು ಏನು ತಿಂತಾ ಇದ್ದೀನಿ ಅಂತ ತೋರ್ಸೋದೇನು ತಪ್ಪಲ್ಲ.
ಇಲ್ಲ ಇಲ್ಲ, ಪಾರ್ಕ್ ಒಳಗಡೆ ಹೋಗಿ ಫೋಟೋ ತಕೊಂತೀರಾ? ಪಾರ್ಕ್ ಒಳಗಡೆ
ಟೈಮ್ ಎಷ್ಟು ಮುದ್ದು? ಟೈಮ್ ಮೇಲೆ ತಾನೇ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂದಿ ಹೋಗದು, ನೀರ ಬಿಟ್ಟು ನನ್ನ ಬಿಟ್ಟು ಜೀವನ ಸಾಗದು, ಜೀವನ ಸಾಗದು, ನೀರ ಬಿಟ್ಟು ನೆಲದ ಮೇಲೆ. ಮದ್ವೆಗಿಂತ ಮುಂಚೆ ಕಾಲ್ ಮಾಡಿ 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 ಸಾಂಗ್ ಹೇಳು ಸಾಂಗ್ ಹೇಳು ಅಂತ ಹೇಳ್ತಿದ್ರು. ಇವಾಗ ನಾನು ಯಾವ ಸಾಂಗ್ ಹೇಳಿ ಅಂತ ಕೇಳಿದ್ರೆ ಯಾವ ಸಾಂಗು ಬೇಡ, ಸುಮ್ಮನೆ ಕುತ್ಕೊ ಅಂತ ಹೇಳ್ತಾರೆ. ಇದೇ ಆ್ಯಕ್ಚುಲಿ ಮದ್ವೆಗೂ ಲವ್ವರಿಗೂ ಡಿಫ್ರೆನ್ಸ್ ಇರೋದು.
ಇದು ಕೆಮ್ಮಣ್ಣುಗುಂಡಿರೋ.
ನನಗೆ ಈ ಥರ ಮಳೆ, ಈ ಥರ ನೀರೆಲ್ಲ ಸಿಕ್ಬಿಟ್ರೆ ನಾನು ಬರೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಆ ಫೀಲೇ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಎಸ್, ಅಲ್ಲಿಂದ ನಾವು ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ರಿಟರ್ನ್ ಬ್ಯಾಕ್ ಆದ್ವಿ ಊರ್ ಕಡೆಗೆ.
ನಮ್ಮ ಪ್ಲಾನ್ ಇದ್ದಿದ್ದು ಕೆಮ್ಮಣ್ಣುಗುಂಡಿಗೆ ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತು. ಬಟ್ ಅಲ್ಲಿಂತ್ರ ಏನು ರಿಲೇಷನ್ ಮನೆಗೆ ಹೋಗೋದಿತ್ತು. ಸೊ ಅದಕ್ಕೋಸ್ಕರ ನಾವು ಓಕೆ ಮತ್ತೊಂದ್ಸರಿ ಹೋಗೋಣ ಅಂತ ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ರಿಟರ್ನ್ ರಿಲೇಷನ್ ಮನೆಗೆ ಹೊರಟ್ವು ನಾವು ಅಲ್ಲಿಂತ್ರ. ಅಲ್ಲಿಂತ್ರ ಹೊರಟು ಮುಗಿಸ್ಕೊಂಡು ಮತ್ತೆ ನಮ್ಮೂರಿಗೆ ಅಂದ್ರೆ ತಿಮ್ಲಾಪುರಕ್ಕೆ ಹೊರಡ್ತಾ ಇದ್ದೀವಿ ಇವಾಗ. Experience is good. First time ನಾನು ಹೋಗಿರೋದಲ್ವಾ, ತುಂಬ ಚೆನ್ನಾಗಿತ್ತು. ಬಟ್ ಅದೇ ನನಗೆ ಹಾವು ನೋಡ್ಬಿಟ್ಟೆ ನನಗೆ ಭಯ ಆಗಿರೋದು. ನೀವು ಇಲ್ಲೇ ನೋಡ್ತಾ ಇದ್ದೀರೋ ಶಾಪು, ಇದು ಬಂದ್ಬಿಟ್ಟು ₹1 ಅಂತೆ ಟೀ. ನಾನಿನ್ನ ಕುಡ್ದಿಲ್ಲ, ಬಟ್ 3 ಟೈಮ್ಸ್ ಆಯ್ತು ಅದೇ ವೇದಲ್ಲೇ ಹೋಗ್ತಾ ಇದ್ದಿದ್ದು ನಾವು. ಸೊ ರಕ್ಷಿತ್ ಹೇಳ್ತಾ ಇದ್ರು ₹1 ಟೀ ಇರುತ್ತೆ ಅಲ್ಲಿ ಅಂತ ಹೇಳ್ತಾ ಇದ್ರು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇವಾಗ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರು ನನ್ನ ವಿಡಿಯೋನ ಡೈಲಿ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಫ್ಯಾಮಿಲಿಗಾಗ್ಲಿ ನಿಮ್ಮ ಒಂದು ಫ್ರೆಂಡ್ಸಿಗಾಗ್ಲಿ ಅದನ್ನ ಶೇರ್ ಮಾಡಿ. ಹಾಗೆ ನಾನು ಯಾವ ಥರದ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಗೆ ಅದು ಇಷ್ಟ ಆಗ್ತಿದೆನೋ ಇಲ್ವೋ ಅದೆಲ್ಲ ಕಮೆಂಟ್ ಮಾಡಿ. ನೀವು ಏನೇ ಹೇಳಿದ್ರು ನಾನು ಅದನ್ನ ಪಾಸಿಟಿವ್ ಆಗಿ ತಗೋತೀನಿ. Because of ಒಬ್ರ ಮೈಂಡು ಒಬ್ರ ಥರ ಇರಲ್ಲ, ಡಿಫ್ರೆಂಟ್ ಆಫ್ ಮೈಂಡ್ಸ್ ಇರುತ್ತೆ. ಸೊ ಆ ಥರ ಡಿಫ್ರೆಂಟ್ ಆಫ್ ವಿಡಿಯೋಸ್ ಮಾಡೋಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಇವಾಗ ನಾವು ನಮ್ಮೂರಿಗೆ ಒಳಗಡೆ ಹೋಗ್ತಾ ಇದೀವಿ. ಆಕ್ಚುಲಿ ನಾಳೆ ಬೆಳಗ್ಗೆ ಎದ್ದು ಮತ್ತೆ ಬ್ಯಾಂಗ್ಳೂರ್ ಕಡೆ ಹೊರಡ್ಬೇಕು. ತುಂಬಾ ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ ಈ ತರ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ನೆಕ್ಸ್ಟ್ ವಿಡಿಯೋಸ್ಗಳು ಏನೇನು ಬರ್ತಿದೆ ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿಯವರೆಗೂ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, yes, thanks for watching. Don't forget to subscribe guys. Okay, love you all. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.